ಟೂ ವೀಲರ್ಗೆ 3000 ರೂಪಾಯಿ ಆಫರ್ ಇದೆ ಸರ್.
ನೋಡ್ರಿ.
500 to 600 kg ಆರಾಮ್ಸರಿ ವೇಟೇಜ್.
ಮಹಾಲಿಂಗಪುರದ ಸೈನಿಕ್ EV motors ಮಳಿಗೆ ಇದೀಗ ಮುಗಳಖೋಡದ ಶ್ರೀಮಠದ ಕೃಷಿ ಮೇಳದಲ್ಲಿ ಮಳಿಗೆಯನ್ನು ಹಾಕಿದ್ದಾರೆ. ಇಲ್ಲೆಲ್ಲ ನೋಡ್ಬೋದು, ಸೂಪರ್ ಆದಂಥ ಸ್ಕೂಟಿಗಳು.
ಸರ್, ಅತಿ ವೇಗ ತಿಥಿ ಬೇಗ.
ಇಲ್ಲೆಲ್ಲ ನೋಡ್ಬೋದು, ಭಾಳ ಅದ್ಭುತವಾಗಿ ಇರುವಂಥ
ಕೊಡಿಸ್ತೀರಿ, ಅವ್ರಿಗೆ ಸ್ಲೋ ಕೊಡಿಸ್ರಿ.
ಸ್ಕೂಟಿಗಳು ಇಲ್ಲಿ ಸಿಗ್ತವೆ. ಜೊತೆಗೆ ನಿಮಗೆ ಕೃಷಿಗೆ ಸಂಬಂಧಿಸಿದಂಥ
ರಗಡಾಗಿರ್ತೈತೆ ಸರ್.
ಕೆಲಸಗಳಿಗೆ ಇದೊಂದು ಹೊಸ ಥರ ಮೂರು ಗಾಲಿ ಗಾಡಿ.
ಹಾಂ ಮೇಡಮ್, ಇಲ್ಲ, ಲೋ ಬಜೆಟ್ನ ಬೆಸ್ಟ್.
ಜೊತೆಗೆ ಆಟೋ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಬ್ಯಾಟರಿ ಚಾಲಿತ ಆಟೋ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಎಲ್ಲ ನೋಡ್ಬೋದು. ಆಟೋ ಹಿಂದಿನ ಭಾಗ ಎರಡು ಕಡೆ ಸೀಟ್ ಇದೆ, ನೋಡ್ಬೋದು. ಈ ಆಟೋನ ಹೆಚ್ಚಿನ ಮಾಹಿತಿಯನ್ನು ಪಡೆಯೋಣ. ಸರ್, ನಮಸ್ತೆ.
ಸರ್, ನಮಸ್ಕಾರ ಸರ್.
ಸರ್, ಆಟೋ ನೋಡಿದ್ವಿ.
ಹಾಂ ಸರ್.
ಆಟೋಸ್ ಬಗ್ಗೆ.
ಗುಡ್ಸ್ ಸರ್ ಇದು. ಇದು ಪ್ಯಾಸೆಂಜರ್ ಸರ್.
ಹಾಂ ಸರ್.
ಸರ್, ಇದ್ರ ಕೆಪಾಸಿಟಿ ಬಂದ್ಬಿಟ್ಟು 5 ಕ್ವಿಂಟಲ್ ಕೆಪಾಸಿಟಿ ಸರ್. ನಮ್ಮ ರೈತರಿಗೋಸ್ಕರ ಗೊಬ್ಬರ, ಆಮೇಲೆ ಮೇವು ತರಕ್ ಆಗ್ಬೋದು, ಆಮೇಲೆ ಆಳ್ಗಳು ತಗೊಂಡು ಹೋಗಕ ಎಲ್ಲದಕ್ಕೂ ಯೂಸ್ ಸರ್. ಆಮೇಲೆ ಸಣ್ಣ ಪುಟ್ಟ ರೈತರಿಗೆ, ಇದು ವ್ಯಾಪಾರಸ್ಥರಿಗೆ ಅನುಕೂಲ ಗಾಡಿ ಸರ್.
ಹ್ಞೂ ಹ್ಞೂ
ಒಂದ್ಸಲ ಚಾರ್ಜ್ ಮಾಡಿದ್ರೆ ಸರ್ 100 ಕಿಲೋಮೀಟರ್ ಬರುತ್ತೆ.
100 ಕಿಲೋಮೀಟ್ರ್.
ಆಮೇಲೆ ಇದು ಸರ್, ಇದು ನಮ್ಮ ಪ್ಯಾಸೆಂಜರ್ ಸರ್ ಇದು.
ಹಾಂ ರೀ.
ಒಂದ್ಸಲ ಚಾರ್ಜ್ ಇದು ಕೂಡ 100 ಕಿಲೋಮೀಟರ್ ಸರ್.
ಹಾಂ ಹಾಂ ಅರೆ ಲೋ
ಕೆಪಾಸಿಟಿ ಬಂದ್ಬಿಟ್ಟು ಗೌರ್ಮೆಂಟ್ ರೂಲ್ಸ್ ಪ್ರಕಾರ 4+1 ಇದೆ ಸರ್.
ಹ್ಞೂ ರೀ.
ಕೆಪಾಸಿಟಿ ಓಕೆ, 5 ಕ್ವಿಂಟಲ್ ಮಟ್ಟ ನಡೀತದೆ ಸರ್. 500 to 600 kg ಆರಾಮ್ಸರಿ ವೇಟೇಜ್ ಇದೆ.
ಸರ್, ಭಾಳ ಅದ್ಭುತವಾಗಿ ಡಿಸೈನನ್ನು ಮಾಡಿದ್ದಾರೆ.
Thank you sir.
ಇಲ್ಲಿ ನೋಡ್ಬೋದು ನೀವು, ಎಲ್ಲ ಥರದ ಇಲ್ಲಿ ವೆಹಿಕಲ್ಗಳು ಇಲ್ಲಿ ಸಿಗ್ತವೆ. ಬನ್ನಿ, ಏನು ಮುಗಳಖೋಡದಲ್ಲಿ ಕೃಷಿ ಮೇಳ ನಡೀತಾ ಇದೆ. ಆ ಕೃಷಿ ಮೇಳದಲ್ಲಿ ಭಾಳ ಆಕರ್ಷಣೀಯ ವಸ್ತುಗಳು ಇಲ್ಲಿದ್ದಾವೆ.
ಕೃಷಿ ಮೇಳದಲ್ಲಿ ತಗೊಂಡ್ರೆ ಸರ್, ಟೂ ವೀಲರ್ಗೆ 3000 ರೂಪಾಯಿ ಆಫರ್ ಇದೆ ಸರ್. 3 ಡೇಸ್.
ಹಾಂ ಸರ್.
ಇವತ್ತು ಅಂದ್ರೆ 30 ಡಿಸೆಂಬರ್ 1, ಆಮೇಲೆ ಡಿಸೆಂಬರ್ 2.
ಹಾಂ ಹಾಂ ಸರ್.
ಟೂ ವೀಲರ್ಗೆ 3000 ರೂಪಾಯಿ ಆಫರ್ ಇದೆ ಸರ್.
ನೋಡ್ರಿ, ಇಲ್ಲಿ ಹೊಸ ಆಫರ್ನ ಬಿಟ್ಟಿದ್ದಾರೆ, ತಗೋರಿ ಅಂತ ಹೇಳ್ತಾ ಈ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಧನ್ಯವಾದಗಳು.